2, 3, 4, 5, 6, 7, 8, 9, 10.
Rohit, ನಿನಗೆ ಕೊಟ್ಟಿರೋ ಕಾರ್ಡ್ ಇಡು. ಎಷ್ಟದು? ಹಾಂ, ಓಕೆ, ನೆಕ್ಸ್ಟ್. ಎಸ್, ಮತ್ತೆ? ಎಸ್, ಮತ್ತೆ? ವೆರಿ ಗುಡ್. ಬಂದಿದೆ 8. ಮತ್ತೆ ಯಾವುದು? ಒಂಬತ್ತ. ಅದು ನೋಡು, ನೀಟಾಗಿ ಹಿಡ್ಕೊಂಡು ನೋಡು. ಹಾ, ವೆರಿ ಗುಡ್. ಎಷ್ಟದು? ಎಷ್ಟದು? Very good. ಎಷ್ಟದು? 6. ಹೇಳು, ಎಷ್ಟದು? 10. ಹೆಂಗಿಡೋದು? 10 ಹೆಂಗಿಡೋದು? ಯಾವ ಕಡೆ ತಿರುಗಿಸಿಡ್ಬೇಕು? Yes, very good. ಎಷ್ಟದು? 10. ನೆಕ್ಸ್ಟು ಎಷ್ಟದು? 5. ವೆರಿ. ಹಾಂ, ಅಂಕಿತ, ಎಷ್ಟದು? ಹಾಂ, ಇಡು. ಗುಡ್. ಎಷ್ಟದು? ಹಾಂ, ಇಡು. ವೆರಿ ಗುಡ್. ಹೆಂಗಿಡೋದು? ಹೆಂಗಿಡೋದು? ಹಾಂ, ಎಷ್ಟದು? 9. Very good.